ಈಗಾಗಲೇ ರಾಜ್ಯದ ಜನತೆಗೆ ಇವೆಲ್ಲವೂ ವಿಚಾರಗಳು ಗೊತ್ತಾಗಿವೆ.
ಬೆಣ್ಣೆಯನ್ನ ಮೂಗಿಗೆ ಸವರಿ ತಾವನ್ನ ತುಪ್ಪವನ್ನ ತಿಂದಿದ್ದಾರೆ.
ಮೊದಲನೇದು, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾವ ರೀತಿಯ ಹಣವನ್ನ, ಅಂದ್ರೆ ಪರಿಶಿಷ್ಟ ಪಂಗಡದ ವರ್ಗಕ್ಕಾಗಿ ಇರಬೇಕಾಗಿರುವ ಹಣವನ್ನ ಅವರು ತೆಲಂಗಾಣ ಅವರಿಗೂ ಡೈವರ್ಟ್ ಮಾಡಿ ಬೇರೆ ಬೇರೆ ಅಕೌಂಟ್ಗಳಲ್ಲಿ ಹಾಕೊಂಡು ತಮ್ಮ ತಮ್ಮ ಮನೆಗಳನ್ನ ಶ್ರೀಮಂತಗೊಳಿಸ್ಕೊಂಡ್ರು ಪರಿಶಿಷ್ಟ ವರ್ಗದ ಒಂದು ನೆಪದಲ್ಲಿ.
ಇವತ್ತು ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಸಿಗಬೇಕಾದಂತ ಮೀಸಲಾತಿ ಕೋಟ ಏನಿದೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅಮೃತ. ಅಂಬೇಡ್ಕರ್ ಅವರು ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟೋದ್ರು. ಈ ಅಮೃತದ ಪಾಲು ಇವತ್ತು SCP TSP ದುಡ್ಡು. ಈ SCP TSP ದುಡ್ಡನ್ನ ಇವತ್ತು ಲೂಟಿ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು.
ಮತ್ತು ಕಾಂಗ್ರೆಸ್ ಪಕ್ಷದ ಚುನಾವಣೆ ಏನಿದೆ ಅದನ್ನು ಮಾಡಿದ್ದಾರೆ ಅನ್ನೋದು ಈಗಾಗಲೇ ಬೆಳಕಿಗೆ ಬಂದಿದೆ. ಎರಡನೇದು, SCP TSP ಹಣವನ್ನ ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗಾಗಿ ಯಾವ ದಲಿತರ ಹೆಸರನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದರು ಸಿದ್ದರಾಮಯ್ಯನವರು, ಅದೇ ಸಿದ್ದರಾಮಯ್ಯನವರು ಅಷ್ಟು ಹಣವನ್ನ ಯಾವುದು ದಲಿತರಿಗೆ ಮತ್ತು ಪರಿಶಿಷ್ಟ ವರ್ಗಕ್ಕಾಗಿ ಮೀಸಲಿಡಬೇಕಾಗಿದ್ದ ಹಣವನ್ನ ಅವರು ಇವತ್ತು ತಮ್ಮ ಗ್ಯಾರಂಟಿಗಳನ್ನ
ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು 15 ಜನ MLA ಇದ್ದಾರೆ, ಅದು 2 MP ಇದ್ದಾರೆ ಅಧಿಕೃತವಾಗಿ, ಅನಧಿಕೃತವಾಗಿ ಈ ನನಗೇಂದ್ರ ರಾಜಣ್ಣ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಪ್ರಿಯಾಂಕಾ ಜಾರಕಿಹೊಳಿ ಇದ್ದಾರೆ. ಇವರೆಲ್ಲ SC ಪರಿಶಿಷ್ಟ ಪಂಗಡದಿಂದ ಬಂದರು. ಇವತ್ತು ಇಷ್ಟು ಜನ ಗೆದ್ದಿದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ನಡೀತಾ ಇದ್ರು ರಾಜೀನಾಮೆ ಕೊಡದೆ ಮೌನವಾಗಿ ತಮ್ಮ ಅಧಿಕಾರಕ್ಕೆ ಅನಿಸಿಕೊಂಡು ಕೂತಿದಾರಲ್ಲ, ಇವ್ರಿಗೆ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ?
ಪೂರೈಸೋದಕ್ಕಾಗಿ ಉಪಯೋಗಿಸ್ತಾ ಇದ್ದಾರೆ. ಅದು ಎರಡನೇದು. ಮೂರನೇದು, ಈ ಮೂಡ ಹಗರಣ ಏನಿದೆ ಮೈಸೂರಲ್ಲಿ ನಡೆದಿರುವಂತದ್ದು, ಸುಮಾರು 3,000 ರಿಂದ 4,000 ಕೋಟಿಗಳ ಹಗರಣ ಏನಿದೆ ಅದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಅವ್ರ ಪತ್ನಿಯವರು ಸಿಕ್ಕಾಕೊಂಡಿದ್ದಾರೆ. ಇವೆಲ್ಲವನ್ನ ಕಾರಣವಾಗಿಟ್ಕೊಂಡು ಭಾರತೀಯ ಜನತಾ ಪಕ್ಷ ಸಿದ್ದರಾಮಯ್ಯನವರು ತಮ್ಮ ಸಿಎಂ ಗಿರಿಗೆ, ತಮ್ಮ ಸಿಎಂ ಪದವಿಗೆ ರಾಜೀನಾಮೆ ಕೊಡೋವರೆಗೂ ನಾವು ಈ ಪ್ರತಿಭಟನೆಯನ್ನ ಹೀಗೆ ಮುಂದುವರಿಸ್ತೀವಿ.
ಈ ರಾಜ್ಯದ ಜನರ ಕ್ಷಮೆ ಕೇಳ್ಬಿಟ್ಟು ಕೂಡಲೇ ರಾಜೀನಾಮೆಯನ್ನು ಇವತ್ತು ವಿಧಾನಸಭೆಯಲ್ಲಿ ಕೊಡಬೇಕು. ಈ ಪರಿಶಿಷ್ಟ ಪಂಗಡದ MLAಗಳು ಮತ್ತೆ ಲೋಕಸಭಾ ಸದಸ್ಯರುಗಳು ರಾಜೀನಾಮೆ ಕೊಡಬೇಕು. ಕಾರಣ ಇಷ್ಟೇ, ಬಾಬಾ ಸಾಹೇಬರು ಬಹಳ ದುಡ್ಡು, ಬಹಳ ಅವರು ವಿಷ ಕುಡಿದು
ಪ್ರಿಯಾಂಕ ಖರ್ಗೆ ಅವರು ಒಂದು ಆರೋಪ ಮಾಡ್ತಾ ಇದ್ದಾರೆ, IT ED ಇಟ್ಕೊಂಡು ಎದುರಿಸ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರ.
ಇದೆಲ್ಲವೂ ಅವರು ಈಗ ನೋಡಿ ನೇರವಾಗಿ ಸಿಕ್ಕಾಕೊಂಡಿದ್ದಾರೆ, ಅದು ಸಿಎಂ ಸಿಕ್ಕಾಕೊಂಡಿದ್ದಾರೆ.
ಅಮೃತ ಕೊಟ್ಟು ಹೋದ್ರು. ಈ ಅಮೃತದ ಪಾಲು ನೇರವಾಗಿ ಬಡವರಿಗೆ ಹೋಗ್ಬೇಕು. ಇವತ್ತು ಏನು 187 ಕೋಟಿ ಫಿಕ್ಸೆಡ್ ಡಿಪಾಸಿಟ್ ಅನ್ನ ನಡುವೆ ಸರ್ಕಾರ ಇರ್ತಕ್ಕಂಥ ಯಡಿಯೂರಪ್ಪನವರು ಫಿಕ್ಸೆಡ್ ಡಿಪಾಸಿಟ್ ಮಾಡೋದು ಏನಿದೆ, ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಲವಾರು ಯೋಜನೆಗಳಿಗೆ ಹಣ ಶಾರ್ಟೇಜ್ ಆದ್ರೆ ಬರುವಂತ ಬಡ್ಡಿನಲ್ಲಿ ಪೆನ್ನು ಪೇಪರು ಪೆನ್ಸಿಲ್ ತಗೊಳ್ಳಿ ಅಂತ ಆ ಫಿಕ್ಸೆಡ್ ಡಿಪಾಸಿಟ್ ಅನ್ನ ಉರಿದಂತ ಸರ್ಜೇವಾಲಾ, ಇವತ್ತು ಕೇಂದ್ರದ ಸರ್ಜೇವಾಲಾ APM ಸರ್ಕಾರ ಇವ್ರದ್ದು, ಅಲ್ಲಿಂದ ಬಂದು ಎಲ್ಲೆಲ್ಲಿ ಹಣ ಇದೆಯೋ ಹುಡುಕು ಹುಡುಕು ಅಂತ ಎಲ್ಲ ಕಡೆ ಹುಡುಕಿ ಹುಡುಕಿ 182 ಕೋಟಿಯನ್ನ ಫಿಕ್ಸೆಡ್ ಡಿಪಾಸಿಟ್ ಅನ್ನ ಯಾರಾದ್ರೂ.
187 ಕೋಟಿ ಏನ್ ಸಾಮಾನ್ಯ ದುಡ್ಡ, ಅದನ್ನ ಸಿಎಂ ಅನುಮತಿ ಇಲ್ಲದೆ ಹೇಗ್ರಿ ಇವರು ವರ್ಗಾಯಿಸಿದ್ರು? ಮೂಡ ಹಗರಣದಲ್ಲಿ ನೇರವಾಗಿ ಸಿಎಂ ಅವರೇ ಸಿಕ್ಕಾಕೊಂಡಿದ್ದಾರೆ. ಹಾಗಾಗಿ ದಾರಿ ತಪ್ಪಿಸೋಕಾಗಿ, ಜನಗಳ ಅಟೆನ್ಷನ್ ದಿಕ್ ತಪ್ಪಿಸೋಕಾಗಿ ಹೀಗೆಲ್ಲ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಇರೋದಿಲ್ಲ. ಈ ಪ್ರತಿಭಟನೆ ಆರಂಭ ಅಷ್ಟೇ ಇವತ್ತಿಂದು. ಸಿದ್ದರಾಮಯ್ಯನವರು ತಮ್ಮ ಪದವಿಗೆ ರಾಜೀನಾಮೆ ಕೊಡೋವರೆಗೂ ಈ ನಮ್ಮ ಪ್ರತಿಭಟನೆ ಹೀಗೆ ಮುಂದುವರಿಯುತ್ತೆ. ದಲಿತರು ಮತ್ತು ಪರಿಶಿಷ್ಟ ವರ್ಗಕ್ಕಾಗಿ ಮೀಸಲಿಟ್ಟ ಹಣ ಅವ್ರಿಗೆ ಹೋಗಿ ಸೇರ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು ಬಿಜೆಪಿ ಅದನ್ನ ಮಾಡುತ್ತೆ, ಸದನದ ಒಳಗೆ ಸದನದ ಹೊರಗೆ.